Hi friends, welcome to Dakshithashavlogs. Night time ಯಾವ ಥರ ಕೀಟ್ಲೆ ಮಾಡ್ತಾನೆ ನೋಡಿ ನನ್ನ ಮಗ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಕೇಳು, ಹೇಗಿದ್ದೀರಾ? ಹೇಗಿದ್ದೀರಾ? ಏ ದಕ್ಷು, ಬೀಳ್ತೀಯಮ್ಮ, ಅಲ್ಲತ್ತು ಬೇಡ. ಮಲ್ಕ ಬಾ ಬಾ. ದಕ್ಷು, ಅಜ್ಜಿ ಮಲ್ಗೈತೆ ನೋಡು, ಅಜ್ಜಿ ಪಚ್ಚಂಡೈತೆ ನೋಡು. ಅಜ್ಜಿ ಪಚ್ಚುಸಮ್ಮ ಹಾಡೇಳು ಅಜ್ಜಿಗೆ ಬಂಗಾರ, ಹೋಗು. ಕನ್ನಮ್ಮ ಕನ್ನಮ್ಮ ಹಾಡೇಳು, ಹೋಗೇಳು, ಹೇಳೋಗು. ಚಿನ್ನಾರಿ ಬಂಗಾರಿ ಏನು ಮೀಮೀತಾ ಅದಕ್ಕೆ ಬಾ. ಆ ಕೋಮಲಿ ತಮಾಲ್ ಕಾಮಾಲು ಅಬ್ಬ. ಮ್ಯಾವ್. ನೀನನ್ನು ಬೀಳ್ತೀಯಾ? ಒನ್ ಟೂ ಪಾಪ, ಒನ್ ಟು ತ್ರೀ ಹೇಳು. ಬೇಡಪ್ಪ, ಹ್ಞೂ ಹ್ಞೂ ಹಂಗನ್ಬಾರ್ದು. ಅಜ್ಜಿ ನೋಡು ನಿನ್ನ ಬಿಟ್ಟು ಪಚ್ಚಂಡೈತೆ. ಅಜ್ಜಿ ಅಜ್ಜಿ ನಿನ್ನ ಬಿಟ್ಟು ಪಚ್ಚಂಡೈತೆ. ಬೀಳ್ತೀಯಮ್ಮ. ಇಷ್ಟೊಂದು ಜಾಗ ಇದ್ರು ನೀನು ಯಾಕೆ ಆ ಮಂಚದೊಳಗಡೆ ತೂರ್ತಾ ಇರೋದು ದಕ್ಷು? ಯಾಕೆ ಇಷ್ಟೊಂದು ಜಾಗ ಇದ್ರು ಆ ಮಂಚದೊಳಗಡೆ ಹೋಗಿದ್ಯಾ? ಹಾಂ ಹಾಂ ಏ ಅದಕ್ಕೆ ಮೀಮಿಯವೇ ಸೈಲೆಂಟಾಗಿ ಪಚ್ಚಬ. ಅದಕ್ಕೆ ಮೀಮಿಯವೇ ಶೆಕೆ ಅಂತ ನಿನಗೆ ನೆಲದಲ್ಲಿ ಬೆಡ್ಶೀಟ್ ಹಾಸ್ಕೊಟ್ಟಿದ್ದೀನಿ ಹೋಗು.
ಏನಮ್ಮ ಮೀಮಿ ಓಡಾಡ್ತಾಯ್ತಾ? ಅಯ್ಯೋ ದೇವ್ರೆ, ಏನು ಮಾಡೋಣ ಮೀಮಿನ? ಅಬ್ಬಾ, ಭಯ ಆಗಲ್ವಾ ನಿನಗೆ? ನಿಜ? ಅಬ್ಬಾ, ಧೈರ್ಯ ಬಂದೈತಾ ನಿನಗೆ? ಶಕ್ತಿಮಾನ ದಕ್ಷಿ ನೀನು. ಬೀಳ್ತೀಯಮ್ಮ, ಡಮ್ ಅಂತ ಬೀಳ್ತೀಯ ನೋಡು. ಆ ಕಂಬಿ ಮೇಲೆ ಕುತ್ಕೋತಾರ ದಕ್ಷಿ ಯಾರಾದರೂ? ಹಾಂ, ಒದೆ ಒದೆ ನಿನಗೆ. ಅಜ್ಜಿ ಜೊತೆ ಆದರೂ ಮಲ್ಕೋತಾನೆ ಅಂತ ಹೋಗು ಅಜ್ಜಿ ಜೊತೆ ಹೋಗು ಅಂತ ಹೇಳಿದ್ರೆ ಹೋಗ್ತಾ ಇಲ್ಲ, ಟಚ್ ಮಾಡಿಬಿಟ್ಟು ಓಡಿ ಬರ್ತಿದ್ದಾನೆ. ಹಾಗಾಗಿ ಸರಿ ಬಿಡು, ಈವ್ನಿಂಗ್ ಮಲಗಿದ್ದಲ್ವ, ನಿದ್ದೆ ಬಂದಿಲ್ಲ ಅಂತ ಏನಾದರೂ ಹೇಳ್ಕೊಡೋದಕ್ಕೆ ಟ್ರೈ ಮಾಡಿದ್ರೆ ನೋಡಿ ಹೇಗೆ ಮಾಡ್ತಾನೆ. ಒನ್ ಟು ತ್ರೀ ಹೇಳು, ಒನ್ ಟು ತ್ರೀ ಹೇಳು, ಒನ್ ಟು ತ್ರೀ ಹೇಳು. ಹ್ಞೂ ಹ್ಞೂ ತ್ರೀ ತ್ರೀ. ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು ಪಾಪ. ನೋಡಿಲ್ಲಿ ನೋಡಿಲ್ಲಿ ಪಾಪು ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡು. One two three four five five ಹೇಳು. ಫೈವ್ ಆಯ್ತಾ? ಸಿಕ್ಸ್ ಸಿಕ್ಸ್ ಹೇಳು. ಸಿಕ್ಸ್. ಪಾಪು ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾವನೆ. ಸಿಕ್ಸ್ ಸೆವೆನ್ ಸೆವೆನ್ ಹೇಳು ಬಂಗಾರ. ಕಿವಿ ಅಲ್ಲ. ಸೆವೆನ್. ಹ್ಞೂ, ಮೂಗು ತೋರ್ಸು ನಿನ್ನ ಕಣ್ಣು ಮೂಗು ಬಾಯಿ ಎಲ್ಲೈತೆ? ಕಣ್ಣ ಮುಚ್ಚೆ ಗಾಡೆ ಗುಡೆ. ಅಪ್ಪ, ಯಾರು ಕಲ್ಸಿದ್ದು? ಯಾರು ಕಲ್ಸಿದ್ದು? ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮಯ್ಯ ಹಕ್ಕಿ ಬಚ್ಚಿಟ್ಕೊಳ್ರಿ ನಿಮ್ಮಯ್ಯ ಹಕ್ಕಿ ಬಿಟ್ಟೆ ಬಿಟ್ಟೆ. ಏಯ್, ಸೆವೆನ್ ಹೇಳು. ಸೆವೆನ್ ಬಂಗಾರ, ಸೆವೆನ್ ಹೇಳು ನೋಡು. ಪಾಪು ಎಷ್ಟು ಚೆನ್ನಾಗಿ ಹೇಳ್ತಾವನೆ. Seven eight nine ten. ಒಂದು ಎರಡು. ಕಣ್ಣ ಮುಚ್ಚೆ ಗಾಡೆ ಗುಡೆ ಆಮೇಲೆ ಆಡೋಣ. ಎರಡು
ಬುದ್ಧಿ ಗಾಡಿ
ಗೂಡೆ. ತಕ್ಷಣ ಹಾಡು ಹೇಳ್ಕೊಡ್ತೀನಿ ಹೇಳು. ಕಂದಮ್ಮ ಹೇಳು. ಕಂದಮ್ಮ ಕಂದಮ್ಮ ಚಿನ್ನಾರಿ ಚೆಲುವಮ್ಮ ಹೇಳು. ನೀನು ಹೇಳೆ ನೋಡು. ಪಾಪು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾನೆ ಗೊತ್ತಾ?
ಗಾಳಿ ಬುದ್ಧೆ ಗಾಳಿ ಬುದ್ಧೆ ಬಿಡಿಯ ಬಾಯಿ ಬುದ್ಧೆ ಗಾಳಿ ಬುದ್ಧೆ ಗಾಳಿ ಬುದ್ಧೆ ಗಾಳಿ.
ಏಯ್, ನಾನು ಪಚಂತೀನಿ, ನನಗೆ ಕಂದಮ್ಮ ಕಂದಮ್ಮ ಹಾಡು ಹೇಳು. ಕಂದಮ್ಮ ಕಂದಮ್ಮ ಬೇಗ ಆಡಬೇಕು, ಇಲ್ಲಾಂದ್ರೆ ನಾವು ಪಚ್ಚತ್ತೀವಪ್ಪ ಬೇಜಾರು ಮಾಡ್ಕೊಂಡು. ಹಾ ಹಾ ಹಾಂ, ಪಚಂತಿದ್ದು. ಹ್ಞೂ ಹೇಳು. ಹ್ಞೂ ಪಚಿಸ್ತೀನಿ ಹೇಳು. ಹೇಳು
ಗಂಜಿ ತೋಟ ಅಮ್ಮ ಗಂಜಿ.
ಹೇಳು. ಹಿಂಗೆ ನಾನು ಹಿಂಗೆ ತೊಡ್ತಾ ಇರ್ತೀನಿ, ಪಚ್ಚಂಡು ಹಾಡು ಹೇಳು. ಕಂದಮ್ಮ ಕಂದಮ್ಮ ಹಾಡು ಹೇಳು ಬಂಗಾರಿ. ಕೈ ತೆಗಿ ಬಾಯಿಂದ. ಚಿನ್ನಾರಿ ಪೊನ್ನಾರು ನಾ ಬೊಚ್ಚಿ ಕನ್ನ ಅದೇಳು ಹೇಳು.
ಕಣ್ಣು ಮುದ್ದೆ
ಅಲ್ಲಾರಿ ಮುತ್ತಂಟಿಯೋ ಬೊಚ್ಚಿ ಕನ್ನ
ಮುದ್ದೆ ಕಣ್ಣು ಬುದ್ಧೆ ಕಣ್ಣು ಬುದ್ಧೆ
ಆ ಚಂದ ಮಾಮ ಹೇಳು.
ಬಾಳೆ ಬುದ್ಧ ಬಾಳೆ ಓ
ದಿಗಿ ವಚ್ಚನಮ್ಮ. ಕಣ್ಣ ಮುಚ್ಚ ಗಾಡೆ ಗುಡಿ ಆಡೋ ಟೈಮ್ ಇದು ನಿನಗೆ. ಹನ್ನೊಂದುವರೆ ಆದರೂ ಇಲ್ಲಪ್ಪ.
ಗಾಡೆ ಬುದ್ಧೆ ಗಾಡೆ ಬುದ್ಧೆ ಗಾಡೆ ಬುದ್ಧೆ
ಏ ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಕಣ್ಣ ಮುಚ್ಚ ಗಾಡೆ ಗುಡೆನಾ?
ಗಾಡೆ ಬುದ್ಧೆ ಗಾಡೆ ಬುದ್ಧೆ ಬುದ್ಧೆ ಗಾಡೆ ಬುದ್ಧೆ ಹಾಗೆ
ಒಂದು
ಅಂಟು
ಎರಡು.
ಅಮ್ಮ ಅಮ್ಮ
ಏಯ್ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕಿಲ್ಲ ಅಂದ್ರೆ ನಾನು ಮಾತಾಡ್ಸಲ್ಲ ನಿನ್ನ. ಎರಡು ಏಳು ಎರಡು ಮೂರು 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 ಹೇಳು ಬಂಗಾರ.
ಐದು
ಸರಿ ಬಿಡು, ನಾನು ಹೋಗ್ಲಾ? ನಾನು ಹೋಗ್ಲಾ? ಮತ್ತೆ ಮತ್ತೆ ನಿನ್ನ ಮಾತಾಡ್ಸಲ್ಲ ನಾನು, ಸರಿನಾ?
ಹತ್ತು
ಮತ್ತೆ ಒದ್ದು ಅಂದರೆ ನೀನು ಹೇಳ್ಬೇಕು. ಮೂರು
ಮೂರು
ನಾಲ್ಕು
ನಾಲ್ಕು
ಐದು ಆರು ಆರು ಆರು
ಐದು ಆರು ಏಳು
ಏಳು ಎಂಟು
ಎಂಟು
ಒಂಬತ್ತು ಹತ್ತು.
ಒಂಬತ್ತು ಹತ್ತು.
ಚಪ್ಪಾಳೆ ಹೊಡಿ. ಏ ಚಪ್ಪಾಳೆ ಹೊಡಿ ಬಂಗಾರಿ. ಬಿಡು, ಬ್ಯಾಡ್ ಬಾಯ್ ನೀನು. ಅಮ್ಮ ಹೇಳಿದ್ದೇ ಮಾಡಲ್ಲ. ಚಪ್ಪಾಳೆ ಹೊಡಿ. ಚಪ್ಪಾಳೆ. ಏ ಚಪ್ಪಾಳೆಯನ್ನು
ಏಳು
ಹೊಡೀರಿ ಚಪ್ಪಾಳೆ. ಆ bad boy, bad boy, bad boy. ಬೇಡಮ್ಮ, ಹಂಗೆ ಮಾಡಬಾರ್ದಮ್ಮ. ಗಿಂಗ ದಕ್ಷಿ ಬೇಡ ಅಂದಿದ್ದೆ ಮಾಡೋದು ನೀನು, ಬ್ಯಾಡ್ ಬಾಯ್ ನೀನು. ಬಾಯ್ ಬಾಯ್.
Becky.
Plane kiss ಕೊಡೋರ್ಗೆ. ನೋಡಿ, ನೈಟ್ ಟೈಮ್ ಇದೇ ಥರ ಕೀಟ್ಲೆ ಮಾಡ್ಕೊಂಡು ಆಟ ಆಡ್ತಿರ್ತಾನೆ. ಏನಾದರೂ ಹೇಳ್ಕೊಟ್ರೆ ಹೇಳ್ತಾನೆ. ಮಕ್ಕಳು ಅಂದರೆ ಗೊತ್ತಲ್ವ, ಡೈವರ್ಟ್ ಆಗ್ತಿರ್ತಾರೆ. ಆದ್ರೂ ಅವ್ನಿಗೆ ಎಷ್ಟು ಬರುತ್ತೋ ಅಷ್ಟು ಹೇಳೋದಕ್ಕೆ ಟ್ರೈ ಮಾಡ್ತಾನೆ. ನಿಮ್ಮ ಮಗು ಹೀಗೇನಾ? ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.